ವಿಶ್ವಪ್ರಸಿದ್ಧ Belur ಚನ್ನಕೇಶವಸ್ವಾಮಿ ದೇಗುಲದ ಬಳಿಯ ನವರಾತ್ರಿ ಮಂಟಪ ಮತ್ತು ಸಂಸ್ಕೃತ ಪಾಠಶಾಲೆ ಶಿಥಿಲವಾಗಿದೆ. ಪುರಾತನ ಇಲಾಖೆಯವರು ಇಲ್ಲಿಯ ತನಕ ಅಭಿವೃದ್ಧಿಪಡಿಸಲು ಮೀನಾಮೇಷ ಎಣಿಸುತ್ತಿದ್ದಾರೆ. ಈ ಬಗ್ಗೆ ಪುರಾತತ್ವ ಇಲಾಖೆ ಅಧಿಕಾರಿಗಳು ಸಭೆಗೆ ಕಾಟಾಚಾರಕ್ಕೆ ಬರ್ತಿದ್ದಾರೆ. ಶಿಥಿಲವಾದ ಕಟ್ಟಡ ಬಿದ್ದು ದೊಡ್ಡ ಅನಾಹುತ ನಡೆದರೆ ಜಿಲ್ಲಾಧಿಕಾರಿಗಳು ಮತ್ತು ಪುರಾತತ್ವ ಇಲಾಖೆ ಹೊಣೆಗಾರಿಕೆ ಹೊರಬೇಕು ಎಂದು Belur ಶಾಸಕ ಎಚ್ ಕೆ ಸುರೇಶ್ ಅಧಿಕಾರಿಗಳ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. Belur ಪಟ್ಟಣದ ಕೋಟೆ ಚನ್ನಕೇಶವ ಸಭಾಂಗಣದಲ್ಲಿ ಇದೇ ಏಪ್ರಿಲ್ ಎರಡರಿಂದ ಹದಿನೈದರ ತನಕ ನಡೆಯುವ ಚನ್ನಕೇಶವ ಸ್ವಾಮಿಯ ಬ್ರಹ್ಮರಥೋತ್ಸವದ ಪ್ರಯುಕ್ತ ಕರೆಯಲಾದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಕಳೆದ ಬಾರಿ ಚುನಾವಣೆ ಶಿಷ್ಟಾಚಾರದ ಹಿನ್ನೆಲೆ ಜಾತ್ರೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಲು ಸಾಧ್ಯವಾಗಲಿಲ್ಲ. ಆದರೆ ಪ್ರಸಕ್ತ ವರ್ಷದಲ್ಲಿನ ಜಾತ್ರಾ ಅದ್ದೂರಿಯಿಂದ ನಡೆಸಬೇಕು ಎಂಬ ಹಿನ್ನೆಲೆಯಲ್ಲಿ ಸಂಬಂಧಪಟ್ಟವರಲ್ಲಿ ಚರ್ಚೆ ನಡೆಸಲಾಗಿದೆ. ಇಲಾಖಾ ಅಧಿಕಾರಿಗಳು ತಮ್ಮ ತಮ್ಮ ಜವಾಬ್ದಾರಿಯನ್ನ ಅರಿತು ಕೆಲಸ ಮಾಡಬೇಕಿದೆ. ವಿಶೇಷವಾಗಿ ಪೊಲೀಸ್ ಬಿಗಿ ಭದ್ರತೆ, ಪುರಸಭೆಯಿಂದ ಕುಡಿಯುವ ನೀರು ಸ್ವಚ್ಛತೆ, ಕಲ್ಯಾಣಿ ಸ್ವಚ್ಛತೆ, ಸಾರಿಗೆ ಬಸ್ ಸೌಲಭ್ಯ, ಇಡೀ ಪಟ್ಟಣದ ಮುಖ್ಯ ರಸ್ತೆ ವೃತ್ತಗಳಲ್ಲಿ ವಿದ್ಯುತ್ ದೀಪಾಲಂಕಾರ, ದಾಸೋಹದ ವ್ಯವಸ್ಥೆ, ಹೂವಿನ ಅಲಂಕಾರ ಹೀಗೆ ನಾನಾ ಪ್ರಕಾರದಲ್ಲಿ ಜವಾಬ್ದಾರಿಗಳನ್ನು ನಿರ್ವಹಿಸಬೇಕಿದೆ. ವಿಶೇಷವಾಗಿ ಅಡ್ಡೆಗಾರರು ಹೆಚ್ಚಿನ ಸಹಕಾರ ನೀಡಬೇಕು ಎಂದರು. ಇನ್ನು ನಡೆಯುವ ದಿವ್ಯ ಜಾತ್ರೆಯನ್ನ ಹಬ್ಬದ ರೀತಿಯಲ್ಲಿ ಪ್ರತಿ ಮನೆ ಮನೆಗಳಲ್ಲಿ ಆಚರಿಸುವಂತಹ ಉದ್ದೇಶದಿಂದ ಪ್ರತಿಯೊಬ್ಬರೂ ಸಹ ಎಲ್ಲ ಅಧಿಕಾರಿಗಳು ಕಡ್ಡಾಯವಾಗಿ ಸರ್ಕಾರದ ಸುತ್ತೋಲೆಯನ್ನ ಪಾಲಿಸಬೇಕು. ಜೊತೆಗೆ ಹಿಂದಿನಿಂದಲೂ ನಡೆದುಕೊಂಡು ಬಂದಂತಹ ಪದ್ಧತಿಯಂತೆ ನಾಡಗೌಡರಿಗೆ, ನಾಡ ಪಟೇಲರಿಗೆ ಹಾಗೂ ನಾಲ್ಕು ಮೂಲೆ ಅಡ್ಡಗಾರರಿಗೆ ಸೇರಿದಂತೆ ದೇಗುಲದ ಎಲ್ಲಾ ಕೆಲಸ ನಿರ್ವಹಿಸುವ ಪ್ರತಿಯೊಬ್ಬರಿಗೂ ಗೌರವ ಸೂಚಿಸುವ ಕೆಲಸ ಆಗಬೇಕು. ಬಂದಂತಹ ಭಕ್ತಾದಿಗಳಿಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗದಂತೆ ಎಚ್ಚರಿಕೆ ವಹಿಸಬೇಕು ಎಂದು ಸೂಚನೆ ನೀಡಿದರು. ಇದೇ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷ ಎಆರ್ ಅಶೋಕ್ ಮಾತನಾಡಿ, ಜಿಲ್ಲಾಡಳಿತ ಹಾಸನಾಂಬದೇವಿ ಜಾತ್ರೆಯ ರೀತಿಯಲ್ಲಿಯೇ ಇಡೀ ಬೇಲೂರಿನಲ್ಲಿ ಶೃಂಗರಿಸಬೇಕು ಹಾಗೂ ಪ್ರಮುಖ ರಸ್ತೆ ಮಾರ್ಗದಲ್ಲಿ ಸ್ವಾಗತ ಕಾಮೂನು ಅಳವಡಿಸಬೇಕು. ಹೆಚ್ಚಿನ ಪ್ರಚಾರ ನೀಡುವ ಮೂಲಕ Belur ಜಾತ್ರಾ ಸೊಬಗನ್ನ ಇಮ್ಮಡಿಗೊಳಿಸಬೇಕು ಎಂದ ಅವರು, ಹದಿನೈದು ದಿನ ಚನ್ನಕೇಶವ ಸ್ವಾಮಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಪ್ರತಿನಿತ್ಯ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸಬೇಕು ಎಂದರು. ಇನ್ನು ದೇಗುಲದ ಆಡಳಿತಾಧಿಕಾರಿ ಅಪರ ಜಿಲ್ಲಾಧಿಕಾರಿ ಕೆಟಿ ಶಾಂತಲಾ ಮಾತನಾಡಿ, ಜಾತ್ರಾ ಮಹೋತ್ಸವಕ್ಕೆ ದಾನಿಗಳು ಕೂಡ ಸಹಕಾರ ಮಾಡಲಿದ್ದಾರೆ. ದೇಗುಲದ ಸಂಪ್ರದಾಯಕ್ಕೆ ಧಕ್ಕೆ ಉಂಟಾಗದಂತೆ ಈ ಬಾರಿ ಜಾತ್ರಾ ಮಹೋತ್ಸವ ಹೆಚ್ಚಿನ ಮೆರುಗು ನೀಡಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಇಲ್ಲಿ ಅದು ಇದು ಅಂತಕ್ಕಂಥದ್ದು ಬೇಡ. ಇದು ಒಂದು ಇತಿಹಾಸವನ್ನು ಸೃಷ್ಟಿಯನ್ನು ಮಾಡ್ತಕ್ಕಂಥ ಅವಕಾಶ ಇವತ್ತು ನಮಗೆ ಬಂದಿದೆ. ಎರಡು ಸಾವಿರದ ಇಪ್ಪತ್ತೈದು, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಬಂದಿರ್ಬೋದು, ಆದರೆ ಎರಡು ಸಾವಿರದ ಇಸ್ವಿ ಹೇಳ್ತೀವಿ, ಎರಡು ಸಾವಿರದ ಹತ್ತು ಹೇಳ್ತೀವಿ, ಹದಿನೈದು ಹೇಳ್ತೀವಿ, ಇಪ್ಪತ್ತು ಹೇಳ್ತೀವಿ. ಇಪ್ಪತ್ತೈದು ಸಹ ಒಂದು ಮಹಾಂತರವಾದಂತಹ ಇಸ್ವಿ. ಆ ಇಸ್ವಿಗೆ ಪೂರಕವಾಗಿ ನಾವು ಎಲ್ಲರೂ ಸೇರಿ ಒಂದು ಕೈಲಿ ಚಪ್ಪಾಳೆ ತೊಟ್ಟಕ್ಕಾಗಲ್ಲ, ಚಪ್ಪಾಳೆ ಎರಡು ಕೈಲಿ ಒಬ್ಬ ತೊಟ್ಟಿದ್ರೆ ಕೇಳಲ್ಲ. ಬರ್ತಕ್ಕಂಥ ಲಕ್ಷಾಂತರ ಜನ ಸೇರಿ ಜಾತ್ರಾ ಮಹೋತ್ಸವವನ್ನು ಮಾಡಿದರೆ ಇಡೀ ಜಗತ್ತಿಗೆ ಒಂದು ಸುದ್ದಿ ಆಗ್ತಕ್ಕಂಥದ್ದಾಗುತ್ತೆ. ಇದು ಹಾಸನಾಂಬದಲ್ಲಿ ಲೈಟಿಂಗ್ ಇತ್ತ, ಅದಕ್ಕಿಂತ ಚೆನ್ನಾಗಿರ್ಬೇಕು ಅಂತಕ್ಕಂಥದ್ದು ಹೇಳಿದ್ದೀರ, ಅದಕ್ಕಿಂತ ಚೆನ್ನಾಗಿರ್ತಕ್ಕಂಥದ್ದಕ್ಕೆ ಮಾಡಿಸೋಣ. ಆರ್ಚ್ಗಳಿರ್ಬೋದು, ಇದಿರ್ಬೋದು, ಎಲ್ಲದನ್ನೂ ಸಹ ಮಾಡೋಣ. ಆದರೆ ಇಲ್ಲಿ ಟ್ರಾಫಿಕ್ ವ್ಯವಸ್ಥೆ ಒಂದಿಷ್ಟು ನಿಯಂತ್ರಣಕ್ಕೆ ತರ್ತಕ್ಕಂಥದ್ದು ಭಕ್ತರುಗಳಿಗೆ ರೇವಣ, ಇದು ತುಂಬ ಬಹು ಮುಖ್ಯವಾಗಿರ್ತಕ್ಕಂಥದ್ದು. ಟ್ರಾಫಿಕ್ ವ್ಯವಸ್ಥೆ ತುಂಬ ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು. ಅಧಿಕಾರಿಗಳು ನನಗೆ ಕೆಲಸ ಹೇಳಿದ್ದಾರೆ, ನನಗೆ ಬಿಟ್ಟಿದ್ದಾರೆ, ಯಾವುದು ಕಾರಣ ಹೇಳಬಾರ್ದು, ಎಲ್ಲರೂ ಅದರಲ್ಲಿ ಪಾಲ್ಗೊಳ್ಳಬೇಕು. ಈ ಕಾರ್ಯಕ್ರಮ ಜಾತ್ರಾ ಮಹೋತ್ಸವ ಯಶಸ್ವಿಗೆ ಸಂಪೂರ್ಣವಾದಂಥ ಸಹಕಾರವನ್ನು ಕೊಡಬೇಕು. ನಿಮ್ಮ ನಿಮ್ಮ ಪಾತ್ರಗಳನ್ನ ನೀವು ನಿರ್ವಹಿಸಬೇಕು.
ನಡೀತಕ್ಕಂಥ ಏನು ಜಾತ್ರಾ ಮಹೋತ್ಸವದ ಉತ್ಸವಗಳು, ಪ್ರತಿದಿನ ಒಂದೊಂದು ಉತ್ಸವ ಇರುತ್ತೆ. ಜನ ಬರ್ತಾರೆ, ರಾತ್ರಿ ಹತ್ತು ಗಂಟೆ ಹನ್ನೊಂದು.